ಮಾಡಬೇಕು, ಕನ್ಸರ್ನ್ ಇಲಾಖೆಯ ಮಿನಿಸ್ಟರ್ ಬರಬೇಕು ಅಂತ ಹೇಳ್ಬಿಟ್ಟು ಅವ್ರ urban water supply, drinking water ಇಲಾಖೆ AW ಅವ್ರು ಕಮ್ಯುನಿಕೇಶನ್ ಮಾಡಿರೋದ್ರಿಂದ ಅವ್ರ ಕಡೆಯಿಂದ ಇದು ಇನಾಗ್ರೇಷನ್ ಆಗಿ, ಯಾಕಂದ್ರೆ ಈಗ ಯಾವುದೇ ಈ ಥರ ಗೊಂದಲ ಆಗೋದು ಬೇಡ ಅಂತ. ವಾಟರ್ ಸಪ್ಲೈ ನಾವು ವಾಟದ ಹೊಸಳ್ಳಿ ಕೆರೆಯಿಂದ ನೀರು ತರ್ತಾ ಇದ್ದೀವಿ, ಟೌನ್ಗೇನೋ ನ್ಯಾಯ ಆಗ್ತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ, ಈ ಥರ ಎಲ್ಲ ಗೊಂದಲ ಆಗೋದು ಬೇಡ ಅಂತೇಳಿ ಸರ್ ಅದು ಅವರೆಲ್ಲ ಡೇಟ್ ತಗೊಂಡು ನಾವು ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನ MLA sir ಅವರು ಇದು ಮಾಡಿರ್ತಕ್ಕಂತಹ ಯೋಜನೆ ಸರ್ ಇದು. ಹಂಗಾಗಿ ನಮ್ಮ ಕಡೆಯಿಂದ ಇದು ಏನಂತಂದ್ರೆ ಈಗ ಎಲ್ಲರೂ ಹೇಳಿದ್ರು, ನಾಗಾರ್ಜುನ ಅವ್ರು ಹೇಳಿದ್ರು, ಕಲಿಮಣ್ಣ ಅವ್ರು ಹೇಳಿದ್ರು, ಅದ್ರ ಬಗ್ಗೆ ಎರಡು ಸ್ಪಷ್ಟೀಕರಣ ಕೊಡೋಕ್ಕೆ ಇಷ್ಟಪಡ್ತೀನಿ ಸರ್. ಇದು ಅಮೃತ್ 2 ಅಲ್ಲಿ 65 ಕೋಟಿ ಪ್ರಾಜೆಕ್ಟ್ ಇದು. ಅದರ DPR submit ಆಗಿದೆ, ಟೆಂಡರ್ಗೂ ಸಹ ಪ್ರಿಪ್ರೇಷನ್ ಆಗಿದೆ, ಉದ್ಘಾಟನೆಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಸರ್. ಇದು ಒಂದು ಫಸ್ಟ್ ಪಾಯಿಂಟ್ ಸರ್. ಎರಡನೇದು ಅಂತಂದ್ರೆ ಇದು ಎತ್ತಿನ ಹೊಳೆ ಯೋಜನೆಯಿಂದ ಆ ವಾಟದೊಸಳ್ಳಿ ಕೆರೆ ಏನಿದೆ ಅದಕ್ಕೆ ನೀರನ್ನು ತಂದು ಈಗಾಗಲೇ ಶೇಖರಣೆ ಆಗುವಂತಹ ಅಲ್ಲಿ TMC ನೀರು ಏನಿದೆ ಅದನ್ನು ನಾವು ಬಳಸ್ಕೊತಾ ಇಲ್ಲ. ಎತ್ತಿನ ಹೊಳೆ ಯೋಜನೆಯಿಂದ ಅಲ್ಲಿಗೆ ಕಮ್ಯುನಿಕೇಶನ್ ಮಾಡಿ ಆ ನೀರನ್ನ ತಂದು ಆಮೇಲೆ ನಾವು ನಗರದ ವಾರ್ಡ್ಗಳಿಗೆ ತರುವಂಥ ಕೆಲಸ ಸರ್. ಇದು ಎರಡನೇ ಸರ್. ಮೂರನೇದು ಏನಂತಂದ್ರೆ ಅಲ್ಲಿ ಸುತ್ತಮುತ್ತ ಇರ್ತಕ್ಕಂತಹ ಕೆರೆಗಳಿಗೆ ಎತ್ತಿನ ಹೊಳೆ ನೀರನ್ನು ಸಹ ಪೂರೈಕೆ ಮಾಡ್ತಾರೆ. ನಾಲ್ಕನೇ ಉದ್ದೇಶ ಏನಂತಂದ್ರೆ ಕುಡಿಯೋ ನೀರಿಗೆ ನಮ್ಮ ಟೌನ್ಗೆ ತರುವಂತಹ ಆನ್ the way ಏನ್ ಬರ್ತೈತೆ ಅಷ್ಟು ಹಳ್ಳಿಗಳಿಗೆ, ಸುಮಾರು 8 ಹಳ್ಳಿಗಳು ಹೇಳಿದ್ರು ಸರ್, ಇನ್ನೂ 2 ಹಳ್ಳಿಗಳನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿ ಅವ್ರಿಗೂ ಸಹ ಕುಡಿಯೋ ನೀರು ಅನುಕೂಲ ಆಗಬೇಕು. ಈಗ ಪೈಪ್ ಲೈನ್ ಬರೋದ್ರಿಂದ ನಾನು ರೂರಲ್ ವಾಟರ್ ಸಪ್ಲೈ ಅವ್ರ ಜೊತೆ, ಗ್ರಾಮೀಣ ಕುಡಿಯೋ ನೀರಿನ ವಿಭಾಗದವ್ರ ಜೊತೆ ಸಹ ನಾನು ಕಮ್ಯುನಿಕೇಶನ್ ಮಾಡಿ ಅವ್ರಿಗೂ ಅನುಕೂಲ ಆಗಬೇಕು ಅಲ್ಲಿ ಸುತ್ತಮುತ್ತ ಇರುವಂತಹ ಹಳ್ಳಿಯ ಜನತೆಗೆ ಅಂತ ಹೇಳ್ತಕ್ಕಂಥದ್ದು ಸರ್. ಹಾಗಾಗಿ ನಾವು ಏನ್ ನಗರ ಹೇಳ್ದಂಗೆ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು ಕಲಿಮಣ್ಣ ಅವರು, ನಮಗೆ ಏನಾದರೂ ನ್ಯಾಯ ಆಗಿ ಅವ್ರಿಗೆ ಅನ್ಯಾಯ ಆಗಂಗಿದ್ರೆ ನಾವು ಬಿಡಲ್ಲ, ನಾವು ಅಣ್ಣ ತಮ್ಮಂದ್ರು, ಅವ್ರಿಗೆ ನ್ಯಾಯ ದೊರಕಿಸಿ ನಮಗೂ ಅನುಕೂಲ ಆದರೆ ಮಾತ್ರ ನಾವು ಇದಕ್ಕೆ ಸಹಕಾರ ಮಾಡೋಣ, ಅವ್ರ ಮನವೊಲಿಸೋಣ ಅಂತ. ಖಂಡಿತ ಇದಿಷ್ಟು project details sir.
RRS News Gauribidanur ವರದಿ. ನಗರಸಭೆಯ ಸಭಾಂಗಣದಲ್ಲಿ ನಡೆದ ಗೌರಿಬಿದನೂರು ನಗರಕ್ಕೆ ಕುಡಿಯುವ ನೀರನ್ನು ಒದಗಿಸಲು ನಗರಸಭಾ ಸದಸ್ಯರಿಂದ ಒಕ್ಕೊರಲ ಒಪ್ಪಿಗೆ. ಗೌರಿಬಿದನೂರು ನಗರಸಭಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ರವರು ಮಾತನಾಡಿ, ನಾವು ವಾಟದ ಹೊಸಳ್ಳಿಯ ರೈತರಿಗೆ ಯಾವುದೇ ರೀತಿಯ ಅನ್ಯಾಯ ಮಾಡುವುದಿಲ್ಲ. ಅವರಿಗೆ ಅನ್ಯಾಯಾಗಲು ನಾವು ಬಿಡುವುದಿಲ್ಲ. ಎತ್ತಿನಹೊಳೆ ನೀರು ತಂದ ನಂತರ ಮಾತ್ರ ನಗರಕ್ಕೆ ಕುಡಿಯುವ ನೀರನ್ನು ಬಳಸಲಾಗುವುದು ಎಂದು ತಿಳಿಸಿದರು. ನಗರಸಭೆಯ ಪೌರಾಯುಕ್ತರಾದ ಎಂಡಿ ಗೀತಾ ರವರು ಮಾತನಾಡಿ, ಅಮೃತ ಯೋಜನೆಯಿಂದ 64 ಕೋಟಿ ರೂಪಾಯಿ ಮಂಜೂರಾಗಿದ್ದು, ಈ ಯೋಜನೆಯ ಉದ್ಘಾಟನೆಗೆ ಸಚಿವರು ಆಗಮಿಸಲಿದ್ದಾರೆ. ಸಚಿವರ ಹಸ್ತದಿಂದ ಉದ್ಘಾಟನೆ ಮಾಡಿ ಕೆಲಸವನ್ನು ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದರು. ಈ ಯೋಜನೆ ಬಗ್ಗೆ ಗೊಂದಲ ಬೇಡ. 8ರಿಂದ 10 ಹಳ್ಳಿಗೆ ನೀರು ಒದಗಿಸುವುದರ ಮೂಲಕ ನಗರಕ್ಕೆ ಕುಡಿಯುವ ನೀರನ್ನು ಒದಗಿಸಲು ಈ ಯೋಜನೆ ಬಹಳ ಮುಖ್ಯ. ದಯವಿಟ್ಟು ರೈತರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಗೊಂದಲ ಬೇಡ, ಯಾರಿಗೂ ಅನ್ಯಾಯ ಮಾಡುವುದಿಲ್ಲ.
ಎಂದು ತಿಳಿಸಿದರು. ಈ ವೇಳೆಯಲ್ಲಿ ನಗರಸಭಾ ಸದಸ್ಯರಾದ ಡಿಎನ್ ವೆಂಕಟರೆಡ್ಡಿ, ರಮೇಶ್, ಮಾರ್ಕೆಟ್ ಮೋಹನ್, ಕಲೀಂ, ಉಪಾಧ್ಯಕ್ಷರಾದ ಫಜುಲುಲ್ಲಾ ಪೀರ್, ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ರವರು, ಸದಸ್ಯರಾದ ಮಂಜುಳಾ, ಪದ್ಮಾವತಮ್ಮ ಮತ್ತು ಎಲ್ಲಾ ಸದಸ್ಯರು ಭಾಗವಹಿಸಿದ್ದರು.
ಸ್ವಲ್ಪ ಪ್ರಾಬ್ಲಮ್ ಇದೆ ನಮಗೆ. ಅದರಿಂದ ನಾವು ಮೊದಲು ಜಾಸ್ತಿ ಅನುಭವಿಸಿದ್ದೀವಿ. ಕೌನ್ಸಿಲರ್ ಆದಮೇಲೆ ಎಲ್ಲ ನಮ್ಮ 36 ಜನಕ್ಕೂ ಜವಾಬ್ದಾರಿ ಇದು. ಆ ಜವಾಬ್ದಾರಿಯಿಂದ ನಮಗೆ ಪ್ರಾಬ್ಲಮ್ ಇತ್ತು. ನಮ್ಮ ಶಾಸಕರಿಗೆ ನೀರಿನ ಪ್ರಾಬ್ಲಮ್ ಅವಾಗ ಅಂತ ಹೇಳ್ತಾನೆ ಇದ್ವಿ. ಅವರು ಮೊದಲು ಕೂಡ ಕಷ್ಟ ಎಲ್ಲ ನೋಡಿದ್ರು. ಅದರಿಂದ ಈಗ ಆ ಪರಿಸ್ಥಿತಿ ಬರಬಾರ್ದು ಅನ್ನೋ ಉದ್ದೇಶದಿಂದ ಅವರು ಎತ್ತಿನಹೊಳೆ ನೀರು ಬಿಟ್ಟು ಇದು ವಾಟದಸಲ್ ಕೆರೆಗೆ ಆ ನೀರು ತರ್ತೀವಿ ಅಂತೇಳಿ ಅವರು ಎಲ್ಲ ಕಡೆ ಏನೋ ಅವ್ರ ಕೆಲಸ ಅವ್ರು ಮಾಡಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಪೈಪ್ಲೈನ್ ಒಂದು 60 ಕೋಟಿ ಕೆಲಸ ಮಾಡೋದು ಶುರು ಮಾಡಿದ್ದು, ಟೆಂಡರು ಆಗಿದೆ. ಅದರಿಂದ ಮೊನ್ನೆ ಅದೇ ವಿಷಯ ಹೇಳೋದಕ್ಕೆ ಹೋದಾಗ ಅವರು ರೈತರು ಇಲ್ಲ, ನಮ್ಮ ಕೆರೆ ನೀರು ಕೊಡಲ್ಲ, ನಾವು ತಗೊಂಡು ಹೋಗ್ಬಾರ್ದು, ನಮ್ಮ ಅನ್ಯಾಯ ಆಗ್ತಿದೆ ಅಂತ ಹೇಳವ್ರೆ. ಆದರೆ ಅವರು ನಮ್ಮ ಶಾಸಕರು ಅವ್ರಿಗೆ ಅನ್ಯಾಯ ಯಾವತ್ತೂ ಮಾಡೋದಿಲ್ಲ. ಅದನ್ನ ನೀರು ಇಲ್ದಿದ್ರೂ ಪರವಾಗಿಲ್ಲ ನಮಗೆ, ಅವ್ರಿಗೆ ಅನ್ಯಾಯ ಅಂತೂ ಮಾಡಲ್ಲ. ಆದ್ದರಿಂದ ಎತ್ತಿನಹೊಳೆ ನೀರು ತಂದು ಬಿಟ್ಟು ಆಮೇಲೆ ಆ ಸುತ್ತಮುತ್ತಲ ಹಳ್ಳಿಗಳಿಗೂ ಕೂಡ ಕನೆಕ್ಷನ್ ಕೊಟ್ಟು ಅವ್ರಿಗೂ ನೀರಿನ ಸಮಸ್ಯೆನ ತೀರಿಸಿ ಆ ಕೆರೆಗಳಿಗೆ ನೀರು ಬಿಟ್ಟು ನಮ್ಮ ಗೌರಿಬಿದನೂರಿಗೆ ನೀರು ತಂದು ಈ ಐದಾರು ಟ್ಯಾಂಕ್ಗಳು, ದೊಡ್ಡ ದೊಡ್ಡ ಟ್ಯಾಂಕ್ಗಳು ಕಟ್ಟಿ ಅದರಿಂದ ನೀರನ್ನು ಕುಡಿಯೋ ನೀರಿಗೆ ಮಾತ್ರ ಸಪ್ಲೈ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಮ್ಮ 36 ಜನನೂ ಸೇರಿ ಇವತ್ತು ಇದು ನಮಗೆ ಬೇಕಾಗಿರೋ ವಿಷಯ, ಅವಶ್ಯಕತೆ ಇರೋದು. 70,000 ಜನ ನಾವಿದ್ದೀವಿ ಈ ಟೌನಲ್ಲಿ. ಇಷ್ಟು ಜನಕ್ಕೆ ಅನುಕೂಲ ಮಾಡ್ತಾ ಇದ್ದಾರೆ ಅಂತ ಒಳ್ಳೆಯ ಕೆಲಸ ಇದೆ. ಅವ್ರಿಗೆ ಯಾವುದೇ ಥರನೂ ಅನ್ಯಾಯ ಮಾಡ್ದಂಗೆ ನಮ್ಗೆ ಬೇಕು ಅಂತ ನಾವು ಮೌನ ಇದು ಮಾಡೋದು ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಅವ್ರ ಬಗ್ಗೆ ನಾವು ಯಾವತ್ತೂ ಅವ್ರು, ಯಾಕಂದರೆ ಅವ್ರು ನಮ್ಮ ಅಣ್ಣ ತಮ್ಮಂದ್ರಿಗೇ ಹೆಚ್ಚು. ರೈತರು ಚೆನ್ನಾಗಿದ್ದರೆ ನಾವು ಕೂಡ. ಅದರಿಂದ ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಅನ್ಯಾಯ ಮಾಡಲ್ಲ. ನಮ್ಮ ಶಾಸಕರು ಹೇಳಿದ್ದಾರೆ ನಮಗೆ. ನಮ್ಮ ಶಾಸಕರು ಇವತ್ತು ಅಷ್ಟೇ ಯಾವ್ದು ಎತ್ತಿನಹೊಳೆ ಏನೇ ಮಾಡಲಿ, ಮಾನ್ಯ ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿಗಳು ತಾವು ಹೋಗಿ ಆ ನೀರನ್ನು ತಂದು ಬಿಟ್ಟು ಅವಾಗ ಈ ಕಡೆ ನೀರು ಗೌರಿಬಿದನೂರು ತರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಉದ್ದೇಶ ಇದೆ, ನಮ್ಮ ಉದ್ದೇಶ ಕೂಡ ಅಷ್ಟೇ.
ಸರ್, ಇದರಲ್ಲಿ ರೈತ.